ನಿಮ್ಗೊಂದು ಮೆಸೇಜ್ ಹಾಕಿದ್ದೆ.
ಹೌದ್ರಿ, ಅದು ಮತ್ತೆ ಈಗ ಫೋನ್ ಹಚ್ಚಿದ್ರಿ ಅವ್ರು ನನಗೆ.
ಯಾರ್ರೀ?
ಇಲ್ಲಿ ನಮ್ಮ ಮೀಟಿಂಗ್ ಇದ್ರ ಇಲ್ಲಿ ನಾಳೆ ಹೋಗೋದು ಹಂಗ ಹಿಂಗ ಅಂತೇಳ್ರಿ.
ಹ್ಞೂ ರೀ.
ಕೆಲಸ ಬಗ್ಸಿ ಬಿಟ್ಟು ಯಾಕೆ ಬರ್ಬೇಕು ಅಂತೇಳಿ ಅನ್ನೋ ಮಾತು ಇಲ್ಲಿ ಎಲ್ಲ ಹುಡುಗರು ಎಲ್ಲ ಸಂಘದವ್ರು ಕೂಡಿ ಹೇಳಿದ್ರಿ ಮೇಡಮ್ ಅವ್ರ.
ಹ್ಞೂ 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 ಹ್ಞೂ
ಪೇಮೆಂಟ್ ಅಂತ್ರಿ.
ಹಾಂ ರೀ.
ಪೇಮೆಂಟ್ ಕೊಡ್ತಾರಂತ್ರಿ.
ಎಷ್ಟು ಕೊಡ್ತಾರಂತ್ರಿ?
300 ರೂಪಾಯಿ ಹೆಣ್ಮಕ್ಳಿಗೆ ಅಂತ್ರಿ.
ಹಾಂ, ಅದ ಅವ್ರು ಮಾಡ್ತಾರ ಕೆಲಸನ ಇದೆ ನೋಡ್ರಿ.
ನಾ ಹೇಳಿಲ್ರಿ ನಿಮ್ಗೆ, ಹಾಕಿಲ್ರಿ ಮೇಡಮ್ ನಾನು ನಿಮ್ಗೆ.
ಅಲ್ಲ ನೋಡ್ರಿ, ಒಂದು ಹೋರಾಟ ಆಗಲಿ ಅಥವಾ ಯಾವ್ದ್ರ ಪರವಾಗಿ, ಸತ್ಯದ ಪರವಾಗಿ ಆಗಲಿ ಅಥವಾ ಯಾವ್ದ್ರ ಒಂದು ಒಂದು ವಿಷಯದ ಪರವಾಗಿ ನಾವು ನಿಂತೇವೆ ಅಂದಮೇಲೆ ಲಂಚ ಕೊಟ್ಟು ಮಾಡಿಸ್ಕೊಳ್ಳೋದಲ್ರಿ ಅದು, ಹೌದೇನಲ್ರಿ ಅಣ್ಣಾರ?
ಹ್ಞೂ ಮತ್ತು ನಾನು ಈಗ ನನಗೆ ಗೊತ್ತೈತೆ ಅಲ್ರಿ, ನಾನೆಲ್ಲ ಬಯೋಡಾಟ ಗೊತ್ತಿದ್ದೆ ಹೇಳಂಗಿಲ್ರಿ.
ಹಾಂ,
ನಾ ಪ್ರತಿಯೊಂದು ವಿಷಯ ನಾನು ಮತ್ತೆ ಶೇರ್ ಮಾಡ್ಕೊತ ಹೊಂಟಿಲ್ರಿ ಎಲ್ಲದನ್ನು ಮೇಡಮ್ ಅವ್ರಾಗ.
ಹೌದೌದು. ನಾನೇನು ಅಂತೀನಿ ನೋಡ್ರಿ, ನಾವು ನ್ಯಾಯದ ಪರವಾಗಿ ಇರೋಣ್ರಿ ಸರ.
ಮತ್ತೆ ರೀ
ನಾನು ಏನಂತೀನಿ, ಒಂದು ಹೋರಾಟಕ್ಕೆ ನಾವು ನಿಂತೇವಿ, ಒಂದು ಹೆಣ್ಣು ಮಗುವಿಗೆ ನಾವು ನ್ಯಾಯ ಕೊಡಿಸ್ಬೇಕಂತ ನಿಂತೇವಿ.
ನಾಳೆ ನನಗೆ ಬರ್ರಿ.
ನೋಡಿದ್ರಲ್ಲ, ಎಲ್ಲ ತಮ್ಮ ಜೀವನಾನ ಮುಡಿಪಾಗಿಟ್ಟು ಈ ಮಹೇಶ್ ಶೆಟ್ಟಿ ತಿಮರೋಡಿ ಅವ್ರು ಏನೆಲ್ಲ ಮಾಡ್ತಾ ಇದ್ದಾರೆ.
ಇವತ್ತು ನನಗೆ
ಹಾಂ,
ಇವತ್ತು ಆತಲ್ ರಿಲೀಸ್ ಬಂದ್ರಲ್ಲ, ಶಮೀರ್ನು ಬಂದಲ್ರಿ ಆಗಲೇ.
ಅಲ್ಲ, ರಿಲೀಸ್ ಆಗಿ ಬಂದ್ರಿ ಅಂದ್ರೆ ಅವರ ಒಂದು ದಿಟ್ಟತನ, ಅವರ ಹೋರಾಟದ ಹಾದಿ ಎಷ್ಟು ವರ್ಷಗಳು ಸವಸೈತಿ, ಎಂತ ಏನದು ನಮ್ಗೆ ನೋಡಿದ್ರೆ ಕಣ್ಣಾಗ ನೀರು ಬರಾಕತ್ತಾವ್ರಿ ಈಗ. ಎಂಥ ಧೀಮಂತ ನಾಯಕಪ್ಪ ಅಂತೇಳಿ.
ಆಯ್ತು ತಗೋರಿ, ಇನ್ನೇನೈತ್ರಿ, ಇಡಿ ಒಂದು ತನಿಖೆ ಆಗ್ಬಿಟ್ರಿ ಇನ್ನೇನೈತ್ರಿ, ಅವ್ರ ಆಟನ ಬಂದ್ ಆತಲ್ರಿ.
ಹ್ಞೂ,
ಇನ್ನೇನು ಅದು ಬರ್ಲೇಬೇಕ್ರಿ ಸನೇದ್ರಾಗ ಈಗ.
ಇಡೀ ತನಿಖೆ ಆಗಬೇಕ್ರಿ, ಆಗಬೇಕ್ರಿ ಸರ, ಆಗಬೇಕ್ರಿ,
ಆದ್ರ ಈಗ ಅದು ಯಾಕೆ ಹೇಳ್ರಿ, ಬಡ್ಡಿ ಯಾವಾರದ್ದಾರು ಹೊರಗೆ ಬೀಳತೈತ್ರಿ ಈಗ ಅದು. ಐತ್ರಿ, ನಾವು ಅದನ್ನ ನೋಡಕ್ ಕೂತ್ಕೊಂಡ್ರಿ.
ಆಗ್ಬೇಕ್ರಿ, ಆಗ್ಬೇಕು. ನಿಜವಾಗ್ಲೂ ಹೇಳ್ತೀನಿ ರೀ, ಮೊನ್ನೆ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಅರೆಸ್ಟ್ ಆಗೋ ದಿನ ಅವ್ರ ಹೆಂಡತಿ ಒಂದು ಕೂಗು ಹಾಕಿದ್ರು ಗೊತ್ತೇನ್ರಿ, ನನಗೆ ಎಷ್ಟು ಕಣ್ಣೀರು ಬಂತ್ರಿ ನಿಜವಾಗ್ಲು. ಎಂಥ ಹೆಣ್ಣು ಮಗಳ್ರಿ, ಹ್ಞೂ, ಎಂಥ ಹೆಣ್ಮಗಳ್ರಿ ಪಾಪ.
ನೋಡೇನ್ರಿ ಮೇಡಮ್ ಅವ್ರ, ನೋಡೇನ್ರಿ ಮೇಡಮ್ ಅವ್ರ,
ಹಾಂ, ಜಸ್ಟಿಸ್ ಫಾರ್ ಸೌಜನ್ಯ ಅಂತಾಳಲ್ರಿ ಆ ಹೆಣ್ಮಗಳು.
ನೋಡೇನ್ರಿ ಮೇಡಮ್.
ಗಂಡಗೆ ಎಷ್ಟು ಬೆಂಗಾವಲಾಗಿ ನಿಂತಾಳ್ರಿ, ಎಂಥ ಹೋರಾಟಗಾರ್ತಿರಿ ಆಕಿನೂ ಕೂಡ.
ಅವ್ರ ಪ್ರತಿಯೊಬ್ರು ಅದಾವಲ್ರಿ, ಅವ್ರೊಬ್ರು ಯಾಕ್ರಿ, ಎಷ್ಟು ಜನ ರೀ, ಎಲ್ಲಿ ಬೇಕಾದಲ್ಲಿ ರೀ.
ಹ್ಞೂ,
ಮತ್ತೆ ನಿನ್ನ ಇಲ್ಲಿ ಮೊನ್ನೆ ಒಂದು ಭೀಮ್ಸಿ ಅಂದ ಹೋಲ್ರಿ ಈ ಹರ್ಜೆ ಐತ್ರಿ.
ಭಾಳ ಕಷ್ಟ ಅನ್ಸಾತೈತ್ರಿ. ನ್ಯಾಯದ ಪರವಾಗಿ ಹೋರಾಟ ಮಾಡಿದವ್ರಿಗೆ ಇಷ್ಟು ಅನ್ಯಾಯ ಮಾಡಕತ್ತಾರ ಆ ಮಣ್ತನದವ್ರು. ಹಾಂ,
ಮತ್ತೆ ಈಗ ಅಂಬೇಡ್ಕರ್ ಅಂತ ತರ್ತಿ ಜನ ಎಷ್ಟು ಮಂದಿಗೆ ರೀ ಈಗ ಅಲ್ಲಿ ಸೌಜನ್ಯ ಮನೆಗೆ ರೀ ಮತ್ರಿ ಮತ್ರಿ
ಅದ ಹೋಗ್ಯಾರ ಬಿಡ್ರಿ, ಹೋಗ್ಯಾರ, ಮಾಡಕತ್ತಾರ. ಆದ್ರೂ ನೋಡ್ರಿ, ನಾವೊಂದು ಹೇಳ್ತೀನಿ ರೀ, ನಮ್ಮ ರಿಕ್ವೆಸ್ಟ್ ಒಂದು ನೋಡ್ರಿ, ನಮ್ಮ ಹೋರಾಟ ನ್ಯಾಯದ ಪರವಾಗಿ. ಹ್ಞೂ,
ನಾವು ಹೌದು ಬಿಟ್ಟು ನನಗೆ ಗೊತ್ತೈತ್ರಿ ಅದು ಮೇಡಮ್ ಅವ್ರ.
ಕಷ್ಟಪಟ್ಟು ಇವತ್ತು ದುಡಿದ್ರ ರೀ 300 ರೂಪಾಯಿ ಯಾಕ್ರಿ, ನಾವು 400 ರೂಪಾಯಿ ಆದ್ರೂ ಗಳಿಸ್ಬೋದು ರೀ ಕೂಲಿ.
ನೋಡ್ರಿ ಇಲ್ಲಿ ಆತನ ಅದಕ್ಕೆ ಅದನ್ನ ಎಲ್ಲಿ ಬೇಕಲ್ಲಿ ಶೇರ್ ಮಾಡ್ರಿ, ಎಲ್ಲಿ ಬೇಕಲ್ಲಿ ಶೇರ್ ಮಾಡ್ರಿ. ಇವ್ರ ಮಕ್ಳು ದುಡ್ಡಿನ ಮ್ಯಾಗ ರೀ ಯಾಮೋ ತೋರ್ಸ್ಕೊಂಡ್ ತೊಗೊಂಡ್ ಬಿಟ್ರ. ನನಗ ಇಲ್ಲಿ ನಮ್ಮ ಏರಿಯಾ ಪದಾಧಿಕಾರಿ ಅಂತ ಮಾಡ್ರಲ್ರಿ ಮೇಡಮ್ ಅವ್ರ ನನ್ನ.
ಹ್ಞೂ ರೀ,
ನಾ ಎಲ್ಲಾ ವಿಷಯ ಹೆಂಗ್ ಕೆದಕಿ ಕೆದಕಿ ಮತ್ತೆ ಅಪ್ಲೋಡ್ ಮಾಡತ್ತಿಲ್ರಿ ಈಗ ನಾನೀಗ ಅವನ್ನೆಲ್ಲ ನಿಮ್ಮ ಎದುರಿಗೆ ಇಂಥವೆಲ್ಲ.
ಹೌದೌದು ಮಾಡಕತ್ತೀರಿ. ಆದ್ರೂ ನೋಡ್ರಿ, ನಮ್ಮ ಟೀಮು ದೊಡ್ಡದು ಆಗ್ಬೇಕ್ರಿ. ಯಾಕಂದ್ರೆ ನಾವು ನ್ಯಾಯದ ಪರವಾಗಿದ್ದೀವಿ, ನಾವೇನು ಯಾರ್ದೇನು ವಿರುದ್ಧ ಮಾತಾಡ್ತಾ ಇಲ್ಲ, ಹೌದ್ರಾ? ಯಾರ್ದೇನು ಹಾಳು ಮಾಡಕ್ಕಂತೂ ನಾವು ಹೋಗ್ತಾ ಇಲ್ಲ.
ಹೌದು ಬಿಡ್ರಿ, ನಾವೇನು ಯಾರ್ದು 1 ರೂಪಾಯಿ ತೊಗೊಂಡಿಲ್ರಿ.
ನಮ್ಮದೇನ್ರಿ ಹೋರಾಟ ನ್ಯಾಯದ ಪರವಾಗಿ.
ಹೌದ್ರಿ.
ನಮ್ಮ ನಾಯಕ ಅಷ್ಟು ಗಟ್ಟಿಯಾಗಿ 13 ವರ್ಷದಿಂದ ನಿಂತ್ಕೊಂಡಾರಂದ್ರ ನಾವ್ ಯಾಕ್ರಿ ಅವ್ರ ಕೈ ಜೋಡಿಸ್ಬಾರ್ದು?
ಹ್ಞೂ ರೀ.
ಹಾಂ, ನಾವು ಕೂಡ ಒಬ್ರು ಹೆಣ್ಣು ಮಗಳಾಗಿ ನಾವು ಕೈ ಜೋಡ್ಸೋಣ ಅನ್ನೋ ಲೆಕ್ಕಕ್ಕ ನಾವು ನಮ್ಮ ಸಣ್ಣ ಮಕ್ಕಳಿರ್ಲಿ ಏನೋ ಇರ್ಲಿ ಏನ್ ಬಂದ್ರು ನಾವು ಮುಂದೆ ಹೋಗ್ತೀವಪ್ಪ ಅನ್ನೋದು ದಿಟ್ಟ ನಿರ್ಧಾರದಿಂದ ನಾವು ನಿಂತ್ಕೊಂಡೇವ್ ನೋಡ್ರಿ.
ಇಲ್ಲ, ಕರೆಕ್ಟ್. ನಾಳೆ ಅದನ್ನ ನಾನು ನಾಳೆ ಇರ್ತಾರಲ್ಲ ರೀ ಅಲ್ಲಿ ನಿಮ್ಮ ಮನೆಯವ್ರ ಬಗ ನಾವು ಹೋದ್ರ
ಹಾ, ಇರ್ತಾರ ತಗೋರಿ, ಬೆಟ್ಟಾಗ್ರಿ ಅವ್ರು.
ಕುಂದಗೋಳದಾಗ ಇರ್ತಾರಲ್ರಿ.
ಹಾ, ಇರ್ತಾರ ಇರ್ತಾರ. ನಿಮ್ದು ಪರಿಚಯ ಮಾಡ್ಕೋರಿ.
ನಾವು ಹೋಲೇ ಬೇಡ ಅಂತ ವಿಚಾರ ಮಾಡತ್ತೀರಿ ಮೇಡಮ್ ಅವ್ರು. ಅದ್ರ ಬಗ್ಗೆ ಈಗ ಅಲ್ಲಿ ಏನ್ರ ತಿಳ್ಕೊಬೇಕಂದ್ರ ಹೋಗ್ಬೇಕು ಅನ್ಸತ್ರಿ.
ಏನ್ ತಿಳ್ಕೊಬೇಕು ಅನ್ನೋದು ಏನೈತಿ ಬಿಡ್ರಿ. ಅವ್ರು ಏನ್ ಬಾಳ ಅಂದ್ರ ಏನ್ ಮಾಡ್ತಾರ್ರಿ, ಅದೊಂದು ಕೂಗ್ ಹಾಕ್ತಾರ, ಧರ್ಮ ಸಂರಕ್ಷಣೆ ಧರ್ಮ ಸಂರಕ್ಷಣೆ ಅಂತಾರ.
ಅದನ್ನ ರೀ
ಅದ್ ಬಿಟ್ರ ಏನೈತಿ ಹೇಳ್ರಿ ಅಲ್ಲಿ.
ಹ್ಮ್
ನಾನೇ ಒಂದ್ ಮಾತ್ ಹೇಳ್ತೇನ್ರಿ, ನೀವು ಹೋಗ್ಲಾರ್ದ ಬಾಳ ಚಲೋ ರೀ.
ಸರಿ, ನಾ ಹೋಗಂಗಿಲ್ರಿ. ಅಲ್ರಿ, ನಿಮ್ಮನ್ನ ನಾ ಕೇಳಾಕ ಎದಕ್ ಹಚ್ಚಿನಿ ಅನ್ನೋದು ಅರ್ಥ ಆಗಲ್ರಿ ಮೇಡಮ್. ನಿಮ್ಮ ನಾ ನಿಮ್ ಫೋನ್ ಹಚ್ಚಿದ್ದು ಎದಕ್ಕೆ ಕೇಳಿ, ಇದನ್ನ ಕೇಳಾಕ ಹಚ್ಚಿದ್ರಿ ನಿಮ್ಮನಿಗೆ.
ಹ್ಮ್.
ಇನ್ನೊಂದ್ರಿ, ಇವ್ರು ಈ ತರ ಪಂಜಿನ ಮೆರವಣಿಗೆ ಮಾಡೋನು, ಸೂಕ್ಷ್ಮ ದಾಂಧಲೆ ಮಾಡ್ದಂಗ್ ಮಾಡೋನು, ಇಲ್ಲೆಲ್ಲಾ ಪ್ರತಿ ಒಂದ್ ವಾರ ಹತ್ರ ಮೀಟಿಂಗ್ ನಡೆದ್ ಮೇಡಮ್ ಅವ್ರ, ದಿನಾ ದಿನ ಇದು.
ದಾಂದ್ಲೆ ಮಾಡ್ತಾರಂತ್ರ.
ಅಲ್ರಿ, ಇದನ್ನ ಎಷ್ಟು ಚಂದ ಮೀಟಿಂಗ್ ಮಾಡ್ರಿ ಪ್ರತಿಯೊಂದನು ನಿಮ್ಮ ಮನ್ಯಾಗ ಹೇಳ್ರಿ, ಊರನ್ನರ್ ಹೇಳ್ರಿ, ಊರ್ ಗಣ್ಯರಿಗೆ ಹೇಳ್ರಿ, ಈ ನನ್ನ ಮಕ್ಳು ಈ ತರ ಡಬಲ್ ಗೇಮ್ ಮಾಡಾಕತ್ತಾರಲ್ರಿ ಅಂತ.
ಹ್ಮ್. ಏನ್ ಮಾಡೋದ್ರಿ ಅದು ತಗೊಂಡು ಅಧರ್ಮದ ವಿರುದ್ಧ ನಿಂತು ಏನ್ ಮಾಡೋದೈತ್ರಿ? ಹ್ಮ್. ಹಲೋ, ನಾವು ಏನು ಒಂದ್ ಕಡೆ ನಿಂತ್ಕೊಂಡಿದೀವಿ ಅದಕ್ಕೆ ಹೋರಾಟ ಮಾಡೋಣ ಅಂತ ಮಾತಾಡಿದ್ದೀನಿ ಸರ್.